ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಹೋದ ಭಾನುವಾರದ್ದು mini vlog ಆಗಿರುತ್ತೆ. ಏಕೆಂದರೆ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಲೇಟ್ ಏನು ಆರು ದಿನ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ಅಂಗಡಿಲೆಲ್ಲ ಬ್ಯುಸಿ ಇರೋದ್ರಿಂದ ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ, ಮತ್ತು ಯೂಟ್ಯೂಬ್ ಲೈವ್ಗೂ ಸಮೇತ ಬರ್ತಾಯಿದ್ದೀನಿ. ಇನ್ಸ್ಟಾಗ್ರಾಮ್ ಲೈವ್ಗೂ ಬಂದಿದೆ ಈ ವಾರದಲ್ಲೆಲ್ಲ ಒಂದು ಮೂರು ನಾಲ್ಕು ದಿನ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಅಪ್ಲೋಡ್ ಮಾಡ್ತೀನಿ, ವಾರಕ್ಕೆ ಒಂದು ಮೂರರಿಂದ ನಾಲ್ಕು ವಿಡಿಯೋನಂತೂ ಹಾಕ್ತೀನಿ ವ್ಲಾಗ್ಸ್ಗಳನ್ನ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿದ ಆದಮೇಲೆ ನಾನು ಮಸಾಲೆ ಚಿತ್ರಾನ್ನ, Capsicum chitra Anna ಅಂತಲೂ ಹೇಳ್ಬೋದು, Capsicum chitra Anna ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದಕ್ಕೆ ನೀರೆಲ್ಲ ಏನು ಮಿಕ್ಸ್ ಮಾಡಬಾರ್ದು, ಪೇಸ್ಟ್ ಥರನೇ ರುಬ್ಕೋಬೇಕಾಗತ್ತೆ. ಸ್ವಲ್ಪ ಒಂದು ತೊಂಬ ಎಪ್ಪತ್ತೆಂಬತ್ತು ಪರ್ಸೆಂಟ್ ರುಬ್ಕೋಬೇಕಾಗತ್ತೆ. ಅಷ್ಟು ನುಣ್ಣಗೆಲ್ಲ ಏನು ರುಬ್ಕೊಳಕ್ಕೆ ಹೋಗಬೇಡಿ. ನೀಟಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದಾದಮೇಲೆ ನಾನು ಕೂಡ ಒಂದು ಪ್ಯಾನ್ನ ಇಟ್ಕೊಳ್ತಾ ಇದ್ದೀನಿ ಒಲೆ ಮೇಲೆ. ಒಂದು ಪ್ಯಾನ್ ಇಟ್ಕೊಂಡಿದ್ದಾದಮೇಲೆ, ಏಕೆಂದರೆ ಇದು ಬೆಳಗ್ಗೆ ಮಧ್ಯಾಹ್ನ ಅಷ್ಟಕ್ಕೇನೆ ಎರಡು ಟೈಮ್ ಮಾಡ್ಕೊತಿರುವಂಥದ್ದು. ಒಂದು ಮೂರು ಸ್ಪೂನ್ನ ಆಯೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಗೊಜ್ಜೆಲ್ಲ ವೇಸ್ಟ್ ಆಗೋದು ಬೇಡ ಅಂತ ಸ್ವಲ್ಪ ಸಾಸಿವೆನೂ ಕೂಡ ಜೇ ಸೇರಿಸ್ಕೊಂಡಿದ್ದೀನಿ. ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆನೂ ಕೂಡ ಸೇರಿಸ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ಉರಿನ ಸಣ್ಣದಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಹುರ್ಕೊಳ್ಳುತ್ತೆ, ಜಾಸ್ತಿ ಇಟ್ಕೊಂಡ್ರೆ ಸೀದ್ಬಿಡುತ್ತೆ ಅಂತ ಸಣ್ಣದಾಗಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೀಟಾಗೆ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ನೀಟಾಗಿ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಕ್ಯಾಪ್ಸಿಕಮ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಇವತ್ತು ನಾನು ಬೇರೆ ಟೇಸ್ಟ್ ಬರುತ್ತೆ ಇದು. ಆಲೂಗೆಡ್ಡೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ತರಕಾರಿ ಕೂಡ ಸೇರಿಸಿ ಮಾಡ್ಬೋದು ಚಿತ್ರಾನ್ನನ. ಮಸಾಲೆ ಚಿತ್ರಾನ್ನಕ್ಕೆ ಇದೆಲ್ಲ ಸೇರಿಸಿ ಕೂಡ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ನೀಟಾಗಿ ಹುರ್ಕೋಬೇಕಾಗುತ್ತೆ. ಅದೇನು ಎಣ್ಣೆಲಿ ಹುರ್ಕೊಳ್ಳೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಪೇಸ್ಟು ರುಬ್ಬಿ ಎತ್ತಿಟ್ಕೊಂಡಿದ್ನಲ್ಲ, ಆ ಪೇಸ್ಟ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟು ಅದಕ್ಕೆ ರುಬ್ಕೊಂಡ್ರೆ ಸಾಕು ಅಷ್ಟೇನೆ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕಾಗುತ್ತೆ. ಮತ್ತು ಒಂದು ಕಾಲು ಸ್ಪೂನ್ನ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನೀಟಾಗಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಒಂದು ಸರಿ ಮಸಾಲೆ ಚಿತ್ರಾನ್ನ ಹಾಕಿದ್ದೀನಿ. ಇದು ಕೂಡ ಒಂಥರ ಡಿಫ್ರೆಂಟಾಗಿ ಇರಲಿ ಅಂತ ಹಾಕ್ತಾಯಿದ್ದೀನಿ ಅಷ್ಟೇನೆ. ಮತ್ತು ಹಸಿ ಕರಿಬೇವಿನ ಸೊಪ್ಪನ್ನು ಕೂಡ ಈ ಟೈಮಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೇ ಹಾಕಿದರೆ ಅದು ಸೀದ್ಬಿಡುತ್ತೆ, ಚೆನ್ನಾಗಿರಲ್ಲ. ಆ ಫ್ಲವರ್ ಬೇಕು ಅಂತಂದರೆ ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ ಕರಿಬೇವಿನ ಸೊಪ್ಪನ್ನು. ಮತ್ತು ನಾನು ಸ್ವಲ್ಪ ಕ್ಯಾರೆಟ್ನ, ಒಂದು ಕ್ಯಾರೆಟ್ನ ಸಣ್ಣ ಮೀಡಿಯಮ್ ಸೈಜ್ನ ತುರ್ದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಮತ್ತು ಸ್ವೀಟ್ ಬಂದುಬಿಡುತ್ತೆ. ಸ್ವಲ್ಪ ನೋಡಿ ನಿಮ್ಗೆ ಎಷ್ಟು ಬೇಕಷ್ಟು ಅದಕ್ಕೆ ಆ ಕ್ಯಾರೆಟ್ ತುರಿನ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ಈ ರೀತಿ ಚಿತ್ರಾನ್ನ ಮಾಡ್ಕೊಂಡ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೇನು ಬೇಗ ಆಗು ಬೇಗನೂ ಆಗುತ್ತೆ. ಒಂದು ಟೆನ್ ಮಿನಿಟ್ಸು ಆರಕ್ಕೆ ಬಿಡಬೇಕಾಗುತ್ತೆ. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ಈ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳ್ತಿದ್ದೀನಿ. ಗೊಜ್ಜು ಸುಡಬೇಕಾದಾಗೆ ನಾವು ನಿಂಬೆಹಣ್ಣು ರಸನ ಹಿಂಡಿದಾಗ ಒಂಥರ ಕಹಿ ಥರ ಬಂದ್ಬಿಡತ್ತೆ. ಆರಿದ ಮೇಲೆ ಹಾಕಿದ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಗೊಜ್ಜನ್ನ ರೈಸ್ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೈಸ್ನ. ನನಗೆ ಎರಡು ಟೈಮ್ಗೆ ಸಾಕಿಷ್ಟು, ಯಾಕಂದರೆ ನಮಗೆ ಬೆಳಗ್ಗೆ ಒಬ್ಬಳಿಗೆ ತಿಂಡಿ ಮಾಡ್ಕೊಳ್ಳೋದು ನಾನು, ಸಂಜೆ ಮಾತ್ರ ಊಟಕ್ಕೆ ಇಬ್ಬರಿಗಷ್ಟೇ ನಾವು ಮಾಡ್ಕೊಳ್ಳೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಇನ್ನೇನು ತಿಂಡಿನ ತಿಂದು ಶಾಪಿಗೆ ಹೋಗಬೇಕಿತ್ತು. ಶಾಪಲ್ಲೂ ಕೂಡ ಆಲ್ರೆಡಿ ಟೈಮ್ ಆಗಿತ್ತು. ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸೇ ನಾನು ಶಾಪಿಗೆ ಹೋಗೋದು. ಮನೆಗೆ ಬಂದ ತಕ್ಷಣ ನನಗೇನು ಅಡುಗೆ ಮನೆ ನೋಡಿದ ತಕ್ಷಣ ಅಯ್ಯೋ ಇಷ್ಟೊಂದು ಕೆಲಸ ಐತಾ ಅಂತ ಅನ್ನಿಸ್ಬಾರ್ದು. ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಬೆಳಗಿಟ್ಟು ಹೋಗ್ತೀನಿ ನಾನು ಶಾಪಿಗೆ. ಮತ್ತು ಲಾಸ್ಟ್ ಫೈನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾವು ಹಗಲೆಲ್ಲ ಶಾಪಲ್ಲಿ ಕಷ್ಟಪಟ್ಟು ಬಂದಿರ್ತೀವಿ, ಇಲ್ಲಿ ಕೂಡ ಮನೇಲಿ ಬಂದ ತಕ್ಷಣ ಒಂಥರ ಅಡುಗೆ ಮನೆಗೆ ಹೋದ ತಕ್ಷಣ ಎಷ್ಟೊಂದು ಕೆಲಸ ಐತಂತ ಅನ್ನಿಸ್ಬಾರ್ದು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ನೀಟಾಗೆಲ್ಲ ಪಾತ್ರೆಗಳೆಲ್ಲ ಬೆಳಗ್ಬಿಟ್ಟು ಹೋಗ್ತೀನಿ ನಾನು ಯಾವಾಗಲೂ ಅಷ್ಟೇನೆ. ನಾನು ಕೂಡ ಇನ್ನೇನು ತಿಂಡಿಗೆ ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೆ. ತುಂಬ ಚೆನ್ನಾಗಿತ್ತು ಚಿತ್ರಾನ್ನ ಅಂತಲೇ ಹೇಳ್ಬೋದು. ತುಂಬ ಖಾರ ಖಾರವಾಗಿ ಒಂಥರ ಕ್ಯಾಪ್ಸಿಕಮ್ಮು ಸಿಗ್ತಾಯಿತ್ತು, ಕಡಲೆ ಬೀಜ, ಕಡಲೆಬೇಳೆ ಆಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು, ಎಲ್ಲ ಒಂಥರ ಬಾಯಿಗೆ ನೆನ್ಸ್ಕೊಳಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅವತ್ತು ನನಗೆ ತುಂಬ ಖುಷಿ ಆಯಿತು ಈ ಚಿತ್ರಾನ್ನ ಅಂತಲೂ. ತುಂಬ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟಿ ಇರುತ್ತೆ. ಇನ್ನು ಸಣ್ಣದಾಗೆ ಬೀನ್ಸ್ನು ಕೂಡ ನೀವು ಹೆಚ್ಚಿ ಹಾಕೋಬೋದು, ಆಲೂಗೆಡ್ಡೆ, ಬೀನ್ಸು, ಕ್ಯಾಪ್ಸಿಕಮ್ನು ಕೂಡ ಸೇರಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಅಡುಗೆ ಮನೇಲೇ ನಿಂತು ಸುಮ್ಮನೆ ಒಂದೆರಡು ತುತ್ತನ್ನ ತಿಂದ್ಬಿಟ್ಟು ನಿಮಗೆ ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ. ನಾನೇನು ನಿಂತ್ಕೊಂಡೆ ತಿನ್ನಲ್ಲ, ಎಷ್ಟೇ ಅರ್ಜೆಂಟ್ ಆದ್ರೂ ಅಲ್ಲಿಗೆ ಬಂದುಬಿಟ್ಟು ಆರಾಮಾಗಿ ಕೂತ್ಕೊಂಡು ತಿಂದ್ಬಿಟ್ಟೆ ನಾನು ಶಾಪಿಗೆ ಹೋಗೋದು. ನಾನು ಶಾಪಿಗೆ ಹೋಗೋದು ಹತ್ತುವರೆಗೆ. ಹತ್ತುವರೆಗೆ ಹೋದರೆ ಸಾಕು ನನಗೆ. ಇನ್ನೇನು ಅವಾಗ ಹೋಗಿ ವಿಡಿಯೋ ಪ್ರಮೋಷನ್ಗಳೆಲ್ಲ ಎರಡು ಗಂಟೆವರೆಗೂ ವಿಡಿಯೋ ಪ್ರಮೋಷನು ಅದು ಇದು ಎಲ್ಲ ಮಾಡಿಕೊಂಡು ಕಸ್ಟಮರ್ನ ಮೇಂಟೆನೆನ್ಸ್ ಮಾಡಿಕೊಂಡು ಊಟಕ್ಕೆ ಎರಡು ಎರಡೂವರೆಗೆಲ್ಲ ಊಟಕ್ಕೆ ಬರ್ತೀನಿ ನನ್ನ ಮನೆಗೆ. ಮತ್ತೆ ಮನೆಗೆ ಚಿತ್ರಾನ್ನನೇ ತಿಂದ್ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ, ಇನ್ನೇನು ಬೇರೆ ಸಪ್ರೇಟ್ ಏನೇನು ಮಾಡ್ಕೊಳಕ್ಕೆ ಹೋಗಲ್ಲ. ಇನ್ನೇನೆಲ್ಲ ತಿಂದ್ಬಿಟ್ಟು ನಾನು ಕೂಡ ರೆಡಿಯಾಗಿ ಶಾಪಿಗೆ ಹೊರಟೆ. ಅಲ್ಲಿ ಇವತ್ತು ಹೋದ ತಕ್ಷಣ ನೀನು ಪೂಜೆನೆಲ್ಲ ಮುಗಿಸಿದಾದಮೇಲೆ ಈ ಡ್ರೆಸ್ಸಿಂದು ವಿಡಿಯೋ ಮಾಡಬೇಕಿತ್ತು. ಇದು ಬ್ಯೂಟಿಫುಲ್ ಆಗಿರುವಂಥ ಒಂದು ಪಾರ್ಟಿ ವೇರ್ ಸೆಟ್ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿತ್ತು ಈ ಡ್ರೆಸ್ ಅಂತೂ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೆಜಂತ ಕಲರ್ಗೆ ಗ್ರೀನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹ್ಯಾಂಡ್ ವರ್ಕ್ ಆಗಿರುತ್ತೆ. ಆ್ಯಕ್ಚುಲಿ ಇದೆಲ್ಲ ಯಾವುದು ಹೋಗುವಂಥದ್ದಲ್ಲ. ಫ್ರಂಟಲ್ಲಿ ಬುಟ್ಟ ಬುಟ್ಟ ಕೂಡ ಇಟ್ಟಿರ್ತಾರೆ. ನಿಮಗೆ ಶೇಪ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಯರ ಸೆಟ್ ಇದು. ಮತ್ತು ವಿತ್ ಪಾಕೆಟ್ ಜೊತೆ ಅಂಬ್ರೆಲ್ಲ ಬಂದ್ಬಿಟ್ಟು ಸೈಡ್ ಓಪನ್ ಇರುತ್ತೆ. ಮತ್ತು ಸ್ಲೀವಿಗೆ ಕೂಡ ನೋಡ್ತಾ ಇರ್ಬೋದು, ಡಿಸೈನ್ ಇರುತ್ತೆ. ತ್ರೀ ಫೋರ್ ಸ್ಲೀವ್ ಬಂದ್ಬಿಟ್ಟು. ಇದರಲ್ಲಿ ಸೈಜ್ ಹೇಳೋದಾದರೆ M L X L double X L sizes ಸಿಗುತ್ತೆ. ನಾನು ಹಾಕಿರೋ ಸೈಜ್ ಬಂದ್ಬಿಟ್ಟು ಎಮ್ಮು, ನನಗೆ ಎಮ್ ಪರ್ಫೆಕ್ಟಾಗಿ ಆಗಿದೆ. ನೀವು ದುಪ್ಪಟ್ಟ ನೋಡೋದಾದರೆ ತುಂಬಾ ಚೆನ್ನಾಗಿದೆ, ಸಾಫ್ಟಾಗೆ. ನೀವು ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಬೋದು ಈ ದುಪ್ಪಟ್ಟನ. ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿನೆಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ದುಪ್ಪಟ್ಟ. ಇದ್ರ ಪ್ರೈಸ್ ಹೇಳೋದಾದರೆ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಶಿಪ್ಪಿಂಗು ನಿಮಗೆ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇನೆ. ಇದು ನ್ಯೂ ಇಯರ್ ಆಫರ್ ಅಂತಲೇ ಹೇಳ್ಬೋದು. ಟ್ಯಾಗು ಕೂಡ ಇದೆ ಹಿಂದೆ. ಟ್ಯಾಗ್ ಕೂಡ ಮಾಡಿಕೊಂಡ್ರೆ ನಿಮಗೆ ಲೂಸ್ ಇದ್ದರೆ ಆರಾಮಾಗಿ ಟ್ಯಾಗ್ ಮಾಡಿಕೊಂಡ್ರೆ ಟೈಟ್ ಆಗಿಬಿಡುತ್ತೆ. ಅದು ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಬ್ಯೂಟಿಫುಲ್ ಆಗಿರೋ ಡ್ರೆಸ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಯಾವ ಸೈಜ್ ಬೇಕೋ ನಿಮಗೆ ಆ ಸೈಜ್ನ ಪರ್ಚೇಸ್ ಮಾಡ್ಕೊಳ್ಳಿ. ಎಮ್ಮಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ. ಎಮ್ ಬೇಕನ್ನೋರ್ಗೆ M, L, X L, double X L ಈ ರೀತಿ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಹಾಕಿರೋದು ಎಮ್ಮು, ನನಗೆ ಎಮ್ ಪರ್ಫೆಕ್ಟಾಗಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೂ ನಮ್ಮ ಶಾಪಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ವಿಸಿಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ನೀವು. ಮತ್ತು ಇದನ್ನು ಮುಗಿದಾದ್ಮೇಲೆ ಎರಡನೇದು ಪ್ರಮೋಷನ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ವೆನಿಟಿ ಬ್ಯಾಗು. ಈ ಬ್ಯಾಗು ತುಂಬಾ ಬ್ಯೂಟಿಫುಲ್ ಆಗಿದೆ. ಹೊರಗಡೆ ಹೋಗೋಕ್ಕಾಗಿರ್ಬೋದು, ಎಲ್ಲರೂ ಸಿಂಪಲಾಗಿ ಸುಮ್ಮನೆ ಹಿಂಗೆ ಸಿಟಿಗೆ ಹೋಗೋಕ್ಕೆ ಚೆನ್ನಾಗಿರುತ್ತೆ. ಆರಾಮಾಗಿ ನೋಡಿ, ಇಷ್ಟು ಲೆಂತಿ ಆಗಿರ್ಬೋದು, ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ, ಸ್ಟ್ಯಾಂಡರ್ಡ್ ಆಗಿರುತ್ತೆ. ಎರಡು ಹ್ಯಾಂಡ್ ಬ್ಯಾಗ್ಸ್ ಇರುತ್ತೆ, ಆ ರೀತಿಯೂ ಹಿಡ್ಕೊಂಡು ಹೋಗ್ಬೋದು. ನಿಮಗೆ ಶೋಲ್ಡ್ರಿಗೆ ಮತ್ತು ಹಾಕೊಂಡು ದ ಹೋಗ್ಬೋದು. ಎರಡು ಆಪ್ಷನ್ಸ್ ಕೊಟ್ಟಿರ್ತಾರೆ. ನಿಮಗೆ ಐದು ಜಿಪ್ ಇದೆ ಇದರಲ್ಲಿ ನೋಡಿ. ಫ್ರಂಟಲ್ಲಿ ನಿಮಗೆ ಎರಡು ಜಿಪ್ ಕೊಟ್ಟಿರ್ತಾರೆ, ಟಾಪಲ್ಲಿ ಎರಡು ಜಿಪ್ ಕೊಟ್ಟಿರ್ತಾರೆ. ಮತ್ತು ಸೈಡಲ್ಲೂ ಕೂಡ, ಈ ಸೈಡ್ ಸೈಡಲ್ಲೂ ಕೂಡ ಒಂದು ಜಿಪ್ನ ಕೊಟ್ಟಿರ್ತಾರೆ. ಆರಾಮಾಗಿ ಫೋನ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅದರಲ್ಲಿ ಇಟ್ಕೊಂಡು ಹೋಗ್ಬೋದು. ಬಟ್ಟೆನೆಲ್ಲ ಏನು ಇಡೋಕ್ಕಾಗಲ್ಲ. ಇಷ್ಟು ಚೆನ್ನಾಗಿರೋ ಬ್ಯಾಗು, ಬ್ರ್ಯಾಂಡೆಡ್ ಬ್ಯಾಗ್ ಬ್ಯಾಗ್ ಆಗಿರುತ್ತೆ ಇದು. ನಿಮಗೆ ಓನ್ಲಿ ಟೂ ಫಿಫ್ಟಿ ಅಂತಂದರೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಟೂ ಫಿಫ್ಟಿಗೆ ಸಿಗ್ತಾ ಇದೆ. ಶಿಪ್ಪಿಂಗು ತರ್ಟಿ ರುಪೀಸ್ ಆಗುತ್ತೆ ಒಂದು ಬ್ಯಾಗಿಗೆ. ಆರಾಮಾಗಿ ಬುಕ್ ಮಾಡ್ಕೋಬೋದು. ಇದರಲ್ಲಿ ಕಲರ್ಸ್ ಏಯ್ಟ್ ಕಲರ್ಸ್ ಅವೈಲೇಬಲ್ ಇದೆ. ಯಾವ ಕಲರ್ ಬೇಕಂದ್ರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೋಬೋದು.
ನೀವು ನಮ್ಮ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋದಾದರೆ, ಆವಾಗೇ ಹೇಳಿದ್ನಲ್ಲ, ನಮ್ಮ ಶಾಪು ತುಮಕೂರು ಯಲ್ಲಾಪುರದಲ್ಲೇ ಇರೋದು, ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ತುಂಬ ಜನ ಎಲ್ಲ ನೋಡಿ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಯೂಟ್ಯೂಬಲ್ಲಾಗಿರ್ಬೋದು ನೋಡಿ ತುಂಬ ಜನ ಪರ್ಚೇಸ್ ಮಾಡ್ತಾಯಿದ್ದೀರಾ. ತುಂಬಾ ಖುಷಿ ಆಗ್ತಿದೆ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗೆ. ಮತ್ತು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಸಪೋರ್ಟ್ ಮಾಡಿ. Pavansuni collection Instagram ಪೇಜ್ನ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಮತ್ತು ನಾನು ಸೀರೆದು ಕೂಡ ಒಂದು ಪ್ರಮೋಷನ್ ಮಾಡೋದಿತ್ತು. ಈ ಸೀರೆ ಕೂಡ ಸಾಫ್ಟ್ ಅಂತಲೇ ಹೇಳ್ಬೋದು, ತುಂಬಾ ಸಾಫ್ಟು ಬಾರ್ಡರ್ ಸೀರೆ ಇದು. ಇದು ಬಂದ್ಬಿಟ್ಟು ನಾನು ವೇರ್ ಮಾಡಿರೋಕ್ಕಂಥ ಸ್ಯಾರಿ ಬಂದ್ಬಿಟ್ಟು ಪರ್ಪಲ್ಗೆ ರೆಡ್ ಕಾಂಬಿನೇಷನ್ ಬ್ಲೌಸ್ ಅಂತಲೇ ಹೇಳ್ಬೋದು. ರೆಡ್ ಬಾರ್ಡರ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ರೆಡ್ಡೇ ಬಂದ್ಬಿಡುತ್ತೆ. ಇದು ನೆವಿ ಬ್ಲೂ ಥರ ಕಾಣಿಸ್ತಾ ಇದೆ, ಬಟ್ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪರ್ಪಲ್, ಡಾರ್ಕ್ ಪರ್ಪಲ್ ಅಂತಲೇ ಹೇಳ್ಬೋದು ಈ ಸ್ಯಾರಿ. ಈ ಸ್ಯಾರಿನೂ ಅಷ್ಟೇ ನಿಮಗೆ ಓನ್ಲಿ ತೌಸಂಡ್ಗೆ ಸಿಗ್ತಾ ಇದೆ. ಇದರಲ್ಲಿ ಫೋರ್ ಕಲರ್ಸ್ ಅವೈಲೇಬಲ್ ಇದೆ. ಕುಚ್ಚು ಸಮೇತ ಬಂದಿದೆ, ಚಿಕ್ಕ ಪಲ್ಲು ಬರುತ್ತೆ, ಸುಡೆ ತ್ರೀ ಟೂ ಸೈಡೂ ಒಂದೇ ಬಾರ್ಡರ್ ಬಂದ್ಬಿಡುತ್ತೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಬ್ಲೌಸು ರೆಡ್ ಬ್ಲೌಸು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ರೆಡ್ ಬ್ಲೌಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಈ ಡ್ರೆಸ್ ಮಾ ಈ ಸೀರೆ ಮಾತ್ರನ. ಮತ್ತು ನರ್ಗೆಗಳು ನೀಟಾಗಿ ಕೂರುತ್ತೆ. ಇದರಲ್ಲಿ ಕಲರ್ ಶೋ ಮಾಡ್ತಾ ಹೋಗ್ತೀನಿ, ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಈಗ ತೋರಿಸಿದ್ನಲ್ಲ ಅದು ನೇವಿ ಬ್ಲೂಗೆ ರೆಡ್ಡು, ರಾಮ ಗ್ರೀನ್ಗೆ ನೇವಿ ಬ್ಲೂ ಕಾಂಬಿನೇಷನ್, ಮತ್ತು ನೋಡಿ ಬ್ಲೂ ಕಲರ್ಗೆ ಪಿಂಕ್ ಕಾಂಬಿನೇಷನ್, ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು ಆ ಕಲರು. ಈ ಕಲರು ಅಷ್ಟೇ ರೆಡ್ಗೆ ಗ್ರೀನ್ ಕಾಂಬಿನೇಷನ್, ಎಲ್ಲರ ಫೇವ್ರೇಟ್ ಕಲರ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ, ಫೋರ್ ಕಲರ್ಸು, ತೌಸಂಡ್ ಬಿಲೋ ಅಂತಲೇ ಹೇಳ್ಬೋದು. ಬೇಗ ಬೇಗನೆ ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಥರ ಆಫರ್ನಂತೂ ಯಾರೂ ಮಿಸ್ ಮಾಡ್ಕೋಬೇಡಿ. ನಮ್ಮ ಶಾಪಲ್ಲಿ ಆಫರು ಕೂಡ ನಡೀತಾ ಇದೆ. ಟೂ ತೌಸಂಡ್ ಬಿಲ್ಗೆ ಒಂದು ಪರ್ಸು, ಹ್ಯಾಂಡ್ ಪರ್ಸ್ ಅಂತಲೇ ಹೇಳ್ಬೋದು, ಸಿಗ್ತಾ ಇದೆ ನಿಮಗೆ. ಅದನ್ನು ಕೂಡ ನೀವು ಪಡ್ಕೊಳ್ಳಿ. ಒಂದನೇ ತಾರೀಕು ಕ್ಲೋಸ್ ಆಗುತ್ತೆ ನ್ಯೂ ಇಯರ್ಗೆ. ಮತ್ತು ನಾನು ಇನ್ನೇನು ಶಾಪಲ್ಲಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಎಂಟು ಗಂಟೆಗೆ ಶಾಪ್ನ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾನು ಅಡುಗೆ ಮನೆಗೆ ಹೋಗಲೇಬೇಕು. ಮಾಮೂಲಿ ಇದ್ದಿದ್ದೇ ಕೆಲಸ, ನಮ್ಮ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ ಕೆಲಸ. ಏನೇ ಕೆಲಸ ಮಾಡಿ ಬಂದರೂ ಹೊರ್ಗಡೆ ನಾವು ಮನೇಲಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲೇಬೇಕಾಗುತ್ತೆ. ನಮ್ಮದದು ನಮ್ಮ ಅದೃಷ್ಟನೋ ನಮ್ಮ ದುರದೃಷ್ಟನೋ ಗೊತ್ತಿಲ್ಲ, ನಮ್ಮ ಹೆಣ್ಮಕ್ಳಿಗೆ ಇದೊಂದು ಕಷ್ಟ ಇದೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಖುಷಿಯಿಂದನೇ ಮಾಡ್ತೀನಿ ನಾನಂತೂ ನಿಜವಾಗೂ, ಯಾಕಂದರೆ ನಮಗೆ ಕೊಟ್ಟಿರೋ ಭಾಗ್ಯ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ನಾನು ಕೂಡ ಇವತ್ತು ಎಗ್ Biriyani ಮಾಡ್ಕೊಳ್ಳೋಣ ಅಂತೇಳಿ ಎಗ್ Biriyani ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮೊಟ್ಟೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಯಾಕೆ ಈಗ ಹುರ್ಕೊಳ್ಳೋದು ಅಂತಂದರೆ ಸ್ವಲ್ಪ ಚಾಕು ತಗೊಂಡು ಅದನ್ನು ನೀಟಾಗಿ ಸ್ನ್ಯಾಶ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಆವಾಗ ಒಳಗಡೆ ಅದಕ್ಕೆಲ್ಲ ಅರಿಶಿನ ಆ ಖಾರ ಎಲ್ಲ ಹೋಗೋದ್ರಿಂದ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಬೇಗ ಆಗುತ್ತೆ, ಏನೋ ಒಂದು ಅರ್ಧ ಗಂಟೆಗೆ ಮಾಡಿಬಿಡ್ಬೋದು. ಅದನ್ನು ಕೂಡ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ.
ಮತ್ತು ಆಯಿಲ್ಗೆ ನಾವು ಸ್ಪೈಸಸ್ ಅಂದರೆ ಈರುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ಪೈಸಸ್ನ ಸೇರಿಸಿದಾದಮೇಲೆ Biriyani ಸ್ಪೈಸಸ್ನ ಈರುಳ್ಳಿ ಒಂದು ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನೀಟಾಗೆ ಮಿಕ್ಸ್ ಮಾಡಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ ನೀವು. ಯಾಕೆ ಅಂತಂದರೆ ಈ ರೀತಿ ಹುರ್ಕೊಂಡಾಗ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹಸಿ ನಾವು ಮಾಮೂಲಿ ಒಗ್ಗರಣೆಗೆಲ್ಲ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹುರ್ಕೊಂಡು ಒಗ್ಗರಣೆ ಹಾಕ್ಕೊಳ್ತೀವಿ, ಇದಾಗಲ್ಲ Biriyani. ತುಂಬ ನಿಧಾನಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಸೀಸ್ದಂಗೆ ಹುರ್ಕೋಬೇಕಾಗುತ್ತೆ, ಅವಾಗವಾಗ ಕೈ ಆಡಿಸ್ಕೊಂಡು. ಏಕೆಂದರೆ ನೀವು ಕೈ ಆಡಿಸ್ಲಿಲ್ಲ ಅಂದರೆ ಸೀದೋಗ್ಬಿಡುತ್ತೆ, ಹಾಗಾಗಿ ಅಷ್ಟೇನೆ ನೀಟಾಗಿ ಹುರ್ಕೋಬೇಕಾಗುತ್ತೆ. ಅದಕ್ಕೆ ಇದು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಮನೇಲೇ ನಾನು ರೆಡಿ ಮಾಡ್ಕೊಂಡು ಎತ್ತಿಟ್ಕೊಂಡಿರ್ತೀನಿ ಯಾವಾಗಲೂ ಅಷ್ಟೇನೆ. ಇದನ್ನು ಬೆಳ್ಳುಳ್ಳಿನೆಲ್ಲ ನೀಟಾಗಿ ಸುಲಿದ್ಬಿಟ್ಟು ಮತ್ತು ಶುಂಠಿನ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಚಕ್ಕೆ ಲವಂಗ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಅದು ಪೇಸ್ಟ್ ರೆಡಿಯಾಗಿ ಹೋಗುತ್ತೆ. ನೀರನ್ನು ಸೇರಿಸ್ಬಾರ್ದು ಅದಕ್ಕೆ. ಮತ್ತು ನಾನು ಅದನ್ನು ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಹುರಿದು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಟೈಮಿಗೆ ಮಾಡ್ತಿರುವ ಕ್ವಾಂಟಿಟಿ, ಇದು ಒಂದು ಟೈಮಿಗೆ ಸಾಕು ನಮಗೆ, ಆರಾಮಾಗಿ ಒಂದು ಟೈಮ್ಗೆ ಆಗಿಬಿಡುತ್ತೆ. ಮುಕ್ಕಾಲು ಗ್ಲಾಸ್ ರೈಸ್ ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ನೀಟಾಗೆ ಹುರ್ಕೋಬೇಕಾಗುತ್ತೆ. ಎರಡು ಟೊಮೊಟೊನ ನೀಟಾಗಿ ಸಣ್ಣದಾಗಿ ಹೆಚ್ಚಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ನೀಟಾಗಿ ಸೇರಿಸ್ಬಿಟ್ಟು ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ನೀಟಾಗಿ ಸಾಫ್ಟಾಗಿ ಹುರ್ಕೋಬೇಕಾಗುತ್ತೆ. ಹಸಿ ವಾಸನೆನೂ ಹೋಗಬೇಕು, ಸಾಫ್ಟು ಆಗಬೇಕು, ಮತ್ತು ಸುತ್ತು ಎಣ್ಣೆನೂ ಬಿಡಬೇಕು. ಆ ರೀತಿ ಹುರ್ಕೋಬೇಕಾಗುತ್ತೆ. ಗೊಜ್ಜನ್ ಗೊಜ್ಜು ಥರ ಆಗಿಬಿಡ್ಬೇಕದು. ಆ ರೀತಿ ನಿಧಾನಾಗಿ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ ಅಷ್ಟೇನೆ. ನೋಡಿ ನೀಟಾಗಿ ಹುರ್ಕೊಂಡಿದ್ದಾಯಿತು. ನೋಡಿ ಗೊಜ್ಜು ಥರ ಆಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೇ ಪುಡಿಗಳೇ ಸೇರಿಸ್ಕೊಳ್ತಿರೋದು ನಾನು. ಧನಿಯಾ ಪುಡಿ ಏನು ಸೇರಿಸ್ಕೊಳ್ಳಲ್ಲ, ಸುಮ್ಮನೆ ಮಸಾಲೆ ಜಾಸ್ತಿ ಫ್ಲವರ್ ಬಂದ್ಬಿಡುತ್ತೆ ಅಂತ ಅಷ್ಟೇನೆ. ನೋಡಿ ಈ ಗ್ಲಾಸಲ್ಲಿ ನಾನು ಮುಕ್ಕಾಲು ಗ್ಲಾಸ್ ಅಕ್ಕಿನ ನೆನೆಸಿ ಎತ್ತಿಟ್ಕೊಂಡಿದ್ದೆ ಆಲ್ರೆಡಿ. ಆ ಗ್ಲಾಸಲ್ಲಿ ನಾನು ಮುಕ್ಕಾಲು ಗ್ಲಾಸು, ಎರಡು ಮುಕ್ಕಾಲು ಗ್ಲಾಸ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ಲು ಹಾಕ್ಕೊಂಡ್ರೆ ಆಮೇಲೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಮುಕ್ಕಾಲು ಮುಕ್ಕಾಲು ಗ್ಲಾಸ್ನ ಎರಡು ಮುಕ್ಕಾಲು ಗ್ಲಾಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಗ್ಲಾಸ್ ರೈಸ್ಗೆ ಎರಡು ಮುಕ್ಕಾಲು ಗ್ಲಾಸ್ ನೀರನ್ನು ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ರೈಸ್ ಬಂದ್ಬಿಡುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಲೈಟಾಗಿ ಕುದಿ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಅರ್ಧ ಗಂಟೆ ನೆನೆಸಿ ಎತ್ತಿಟ್ಕೊಂಡಿರುವ ಅಕ್ಕಿನ ನಾನು ಮುಕ್ಕಾಲು ಗ್ಲಾಸ್ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಗಂಟೆ ಮುಂಚೆನೇ ವಾಶ್ ಮಾಡಿಬಿಟ್ಟು ನೆನೆಸಿ ಇಟ್ಕೊಳ್ತೀನಿ. ಈ ರೀತಿ ರೈಸ್ ಮಾಡೋದ್ರಿಂದ ತುಂಬ ಮೃದುವಾಗಿ ಮತ್ತು ಒಂಥರ ಚೆನ್ನಾಗಿ ರೈಸ್ ಬಂದ್ಬಿಡುತ್ತೆ. ಹಾಗಾಗಿ ಮತ್ತು ಈ ಟೈಮಲ್ಲಿ ಕುದಿ ಬಂದಿರೋ ಟೈಮಲ್ಲಿ ನಾನು ಎಗ್ಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಎಗ್ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಎರಡು ವಿಷಲ್ ತೆಗೆಸ್ಕೊಂಡ್ರೆ ಎಗ್ Biriyani ರೆಡಿಯಾಗೋಗುತ್ತೆ. ತುಂಬ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ತಾಳ್ಮೆಯಿಂದ ಪ್ರೀತಿಯಿಂದ ನಾವು ಹೆಣ್ಮಕ್ಳು ಅಡುಗೆ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಅಂತಲೇ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ನನಗಂತೂ ಈ ರೀತಿ ಅಡುಗೆ ಮಾಡೋದು ತುಂಬಾ ಖುಷಿ. ಆದ್ದರಿಂದ ನಾನು ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು, ಯೂಟ್ಯೂಬ್ ಚಾನಲ್ಲು ಕೂಡ ನಾನು ಸ್ಟಾರ್ಟ್ ಮಾಡ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವೇ ನೋಡಿ, ಏನು ನೀರು ಇಲ್ಲ ಅದರಲ್ಲಿ, ಎಷ್ಟು ಹದವಾಗಿ ರೈಸ್ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಇನ್ನು ಮುಂದಿನ ವ್ಲಾಗ್ಸ್ ಜೊತೆ ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಮರಿಬೇಡಿ ಯಾರೂ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಶೇರ್ ಮಾಡಿ. ನಿಮ್ಮ ಲೈಕಿಂದ ನಮಗೆ ಒಂದು ಸಪೋರ್ಟ್ ಸಿಗುತ್ತೆ, ಒಂದು ಕಮೆಂಟಿಂದ ಒಂದು ಸಪೋರ್ಟ್ ಸಿಗುತ್ತೆ, ಒಂದು ಸಬ್ಸ್ಕ್ರೈಬಿಂದನೂ ಒಂದು ಸಪೋರ್ಟ್ ಸಿಗುತ್ತೆ. ಮತ್ತು ನಮ್ಮ ಶಾಪ್ ಬಗ್ಗೆಯೂ ಗೊತ್ತಾಗುತ್ತೆ ಎಲ್ರಿಗೂ. ರೀಸನಬಲ್ ಪ್ರೈಸ್ ಇರುತ್ತೆ, ಹಾಗಾಗಿ ಎಷ್ಟರು ಶಾಪಿಗೆ ವಿಸಿಟ್ ಮಾಡಿ ಎಲ್ಲರೂ ಕೂಡ ಪರ್ಚೇಸ್ ಮಾಡಿ. ತುಂಬ ಖುಷಿ ಆಗ್ತಿದೆ ನನಗೆ. ಪರ್ಚೇಸ್ ಮಾಡ್ತಾಯಿದ್ದಾರೆ ಕೆಲವರು, ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಕಮೆಂಟು ಯಾರೂ ಮರಿಬೇಡಿ. ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಒಂಬತ್ತು ಒಂಬತ್ತುವರೆನೇ ಆಗಿತ್ತು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ ಈ Biriyani ರೆಡಿ ಮಾಡೋಕ್ಕೆ. ಯಾಕಂದರೆ ನಿಧಾನಕ್ಕೆ ಉರಿ ಇಟ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಜಾಸ್ತಿ ಉರಿ ಇಟ್ಕೊಂಡು ಮಾಡಿದ್ರೆ ಟೇಸ್ಟಿಯಾಗೂ ಇರಲ್ಲ, ಮೃದುವಾಗಿ ಬೆಂದೂ ಇರಲ್ಲ, ಯಾವುದೂ ಚೆನ್ನಾಗಿರಲ್ಲ. ನಿಧಾನಕ್ಕೆ ಉರಿ ಇಟ್ಕೊಂಡು Biriyani ಬಿರಿಯಾನಿನ ರೆಡಿ ಮಾಡ್ಕೋಬೇಕಾಗುತ್ತೆ. ವಿಡಿಯೋ ಹೇಗೆ ಅನ್ನಿಸ್ತು? ಮುಂದಿನ ಬ್ಲಾಗ್ ಜೊತೆ ಸಿಗ್ತೀನಿ. ಎಲ್ರಿಗೂ thank you all, good night.